ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಮಗ್ಗದವರ ಕುಟುಂಬದ ಸಮ್ಮಿಲನ ಮತ್ತು ಮಗ್ಗದವರ ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ತಾರರ ನೂತನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಮೇಲೂರು ಗ್ರಾಮದಲ್ಲಿ ಮಗ್ಗದ ಕುಟುಂಬದ ಸಮ್ಮಿಲನ ಹಾಗೂ ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ಎರಡು ಸಾವಿರದ ಇಪ್ಪತ್ತಾರರ ನೂತನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ತಾಲೂಕು ಮಗ್ಗದವರ ಕುಟುಂಬದವರು ಭಾಗಿಯಾಗಿದ್ದರು. ನಂತರ ಮಗ್ಗದ ಕುಟುಂಬದವರಿಗೆ ಸಂಘದ ವತಿಯಿಂದ ಸಿಗುವಂತಹ ಸೌಲಭ್ಯಗಳನ್ನು ರಾಜ್ಯಾಧ್ಯಕ್ಷರಾದ ದಯಾನಂದರವರು ಮನವರಿಕೆ ಮಾಡಿಕೊಟ್ಟರು. ನಂತರ ಎರಡು ಸಾವಿರದ ಇಪ್ಪತ್ತಾರರ ನೂತನ ಕ್ಯಾಲೆಂಡರ್ಗಳನ್ನು ಬಿಡುಗಡೆ ಮಾಡಿ ಮಗ್ಗದವರ ಕುಟುಂಬದ ಕುಟುಂಬಸ್ಥರಿಗೆ ನೀಡಲಾಯಿತು. ನಂತರ ದೇವನಹಳ್ಳಿ ತಾಲೂಕು ಹಾಲೂರು ದುದ್ನಹಳ್ಳಿ ಗ್ರಾಮದಲ್ಲಿ ಸಹ ಗ್ರಾಮದ ಮಗ್ಗದ ಕುಟುಂಬಸ್ಥರಿಗೆ ಸಹ ಎರಡು ಸಾವಿರದ ಇಪ್ಪತ್ತಾರರ ನೂತನ ಕ್ಯಾಲೆಂಡರ್ಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ದಯಾನಂದ, ಉಪಾಧ್ಯಕ್ಷರಾದ ಮುನಿಕೃಷ್ಣಪ್ಪ, ಖಜಾನ್ಸಿ ರಮೇಶ್, ಅಪ್ಪಿ ನಾರಾಯಣಸ್ವಾಮಿ, ಈ ಕಾರ್ಯಕ್ರಮದ ಉಸ್ತುವಾರಿಗಳಾದ ಲಕ್ಷ್ಮಣ್ ಮತ್ತು T Krishnappa Melur, B T S voice ಪತ್ರಿಕೆಯ ಸಂಪಾದಕರಾದ ಶ್ರೀನಿವಾಸ್, ಚಿಕ್ಕಬಳ್ಳಾಪುರ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರಾದ ಮೇಲೂರು ಮಂಜುನಾಥ್, ಕೈವಾರ ಮಂಜುನಾಥ್ ಹಾಗೂ ಛಲವಾದಿ ಮುಖಂಡರುಗಳು ಹಾಗೂ ದಲಿತ ಮುಖಂಡರುಗಳು ಹಾಗೂ ಚಿಂತಾಮಣಿ ತಾಲೂಕಿನ ಕಲ್ಲಳ್ಳಿ ಕೆ ಬಿ ನಂಜುಂಡಪ್ಪ ಹಾಗೂ ಹಲವಾರು ಮಗ್ಗದ ಕುಟುಂಬಸ್ಥರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಅಂತ ಇದ್ರು. ನಿಜನಾ? ಈ ಭಾಗದಲ್ಲಿ ಬೇಕಂದ್ರೆ ನಮ್ಗೆ ಬೇರೆ ಧೈರ್ಯವಾಗಿ ಹೇಳ್ಕೊಳಕ್ ಆಗ್ತಾ ಇರ್ಲಿಲ್ಲ ನಾವೊಂದು ಜಾತಿ ಅಂತ ಹೇಳ್ಕೊಳಕ್ಕೆ. ಆದ್ರೆ ನಮ್ಮ ಮನೆಗಳಲ್ಲಿ, ಕುಟುಂಬಗಳಲ್ಲಿ ಏನಾದರೂ ಒಂದು ಶಾಸ್ತ್ರ ಸಂಬಂಧ ಆ ಥರ ಏನಾದ್ರು ಕೇಳಿದಾಗ ದೊಡ್ಡವ್ರನ್ನೇ ನಾಲ್ಕು ಜನ ದೊಡ್ಡವ್ರು ಕರೀರಪ್ಪ, ಸಂಬಂಧ ಕರೆಕ್ಟಾಗಿದೆಯಾ, ರಕ್ತ ಸಂಬಂಧ ಕರೆಕ್ಟಾಗಿದೆಯಾ, ಈ ಸಂಬಂಧ ಬೆಳೆಸ್ಬೋದಾ ಅನ್ನೋ ಮಟ್ಟಕ್ಕೆ ಮಾತ್ರ ನಮ್ಮ ಜಾತಿನ ಸೀಮಿತ ಮಾಡ್ಕೊಂಡಿದ್ರು. ಈ ಒಂದು ನಿಟ್ಟಲ್ಲಿ ಇವತ್ತು ನಾವು ಮಗ್ಗದವರು ಅಂದರೆ ಬಟ್ಟೆ ನೇಯಂಥವ್ರು. ಈಗಲ್ಲ, ಅರಬ್ ಕಾಲದಿಂದ ಬಟ್ಟೆ ನೇಯ್ಕೊಂಡ್ ಬಂದಂಥವ್ರು. ಈ ಭಾಗದಲ್ಲಿ ನಾವು ಸುಮಾರು ಆ, ಹತ್ತು ವರ್ಷಕ್ಕೆ ಮುಂಚಿತವಾಗಿ ನಾವು ದೇವನಹಳ್ಳಿ ಒಂದು ಹೋಟ್ಲಲ್ಲಿ ಸಭೆ ಸೇರಿದಾಗ ಈ ಭಾಗದಲ್ಲಿಂದ ಬಂದಂಥ ಸುಮಾರು ಅನೇಕರು ಹಿರಿಯರು ನಮ್ಮಲ್ಲಿ ಹೆಚ್ಚಾಗಿ ಮಗ್ಗಗಳಿತ್ತು ಅನ್ನೋ ಒಂದು ಪದವನ್ನು ಹೇಳಿದರು. ಅವರವರ ಅನುಭವಗಳನ್ನ ಹಂಚ್ಕೊಂಡಿದ್ರು. ಆದರೆ ಇವತ್ತು ಆ ಅನುಭವಗಳನ್ನ ನಮ್ಮ ಮಕ್ಕಳ ಹತ್ರ ಕೂಡ ನಾವು ಹಂಚ್ಕೊಳಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ನಾವು ನಮ್ಮ ವೃತ್ತಿನೇ ಮರ್ತೋಗಿದೀವಲ್ಲ. ಜಾತಿ ಹೆಸರು ಮಾತ್ರ ಇದೆ, ಆದ್ರೆ ವೃತ್ತಿ ಮರ್ತೋಗಿದ್ವಿ. ಎಷ್ಟೋ ಕಡೆ ನಾವು ಏನ್ ಮಾಡ್ಬಿಟ್ಟಿದ್ವಿ ಬೇರೆಯವರು, ಆ, ಯಾಕಂದ್ರೆ ಅನಂತ ಭಾಸದ್ ಬೇಡ. ಈಗ ಏನಂದ್ರೆ ತೌಟ್ರಾದ್ರೆ ಈಗ ಮಗ್ಗನೆಯವರು ಅನ್ನಂಗೆ ಹೋಗಿದೆ. ಆದ್ರೆ ಮೂಲ ಯಾರೋ ನಾವು, ಆ ಮೂಲನೇ ನಾವು ಮರ್ತೋಗ್ತಾ ಇದ್ವಿ. ಇವತ್ತು ಆ ಒಂದು ನಿಟ್ಟಿನಲ್ಲಿ ನಾವೇನಾದರೂ ನಮ್ಮ ರಕ್ತ ಸಂಬಂಧ, ನಮ್ಮ ಜಾತಿ, ನಮ್ಮ ಮಗ್ಗದ ಸಂಬಂಧನ ಹೀಗೆ ನೀವು ಬೆಳೆಸ್ಕೊಂಡು ಹೋಗ್ಬೇಕಂದ್ರೆ ನಾವು ಮುಂದಿನ ಪೀಳಿಗೆ ಕೂಡ ಈ ಒಂದು ಪದ, ಈ ಒಂದು ಜಾತಿ, ಈ ಒಂದು ಕುಟುಂಬನ ಉಳಿಸ್ಕೊಬೇಕಂದ್ರೆ ನಾವು ಗಟ್ಟಿಯಾಗಿ ನಿಲ್ಬೇಕಾಗ್ತದೆ. ಯಾಕಂದ್ರೆ ಇಷ್ಟು ವರ್ಷಗಳಿಂದ ಹಿರಿಯರು ಸುಮಾರು ಜನ ಇದು ಪ್ರಯತ್ನ ಪಟ್ಟಿದ್ದಾರೆ.
ಸುಮಾರು ಜನ ಇಲ್ಲಿರೋರಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋ ಗೊತ್ತಿಲ್ಲ, ಎಲ್ಲರೂ ಪ್ರಯತ್ನ ಪಟ್ಟಿದ್ದಾರೆ, ಆದರೆ ಅದು ಕಾರ್ಯಗತ ಆಗಿಲ್ಲ. ಇವತ್ತು ನಮ್ಗೆ ಅನಿವಾರ್ಯ ಆಗಿದೆ. ಯಾಕಂದರೆ ಪ್ರತಿಯೊಂದು ಜಾತಿ ಕೂಡ, ಸಣ್ಣದೊಂದು ಜಾತಿ ಕೂಡ ಇವತ್ತು ಅವ್ರದ್ದೇ ಆದಂಥ ನಿಗಮಗಳಾಗ್ತಾ ಇದೆ, ಮತ್ತು ಅವ್ರದ್ದೇ ಆದಂಥ ಜಾತಿ ವ್ಯವಸ್ಥೆ ಆಗ್ತಾ ಇದೆ, ಅವ್ರಿಗೆ ಆದಂಥ ಅನುದಾನಗಳು ಬರ್ತಾ ಇದೆ. ಎಷ್ಟೋ ಕುಟುಂಬಗಳು ಇವತ್ತು ಅವರವರ ಒಂದು ಸೊಸೈಟಿಗಳು ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಎಕ್ಸಾಂಪಲ್ಗೆ ಹೇಳ್ಬೇಕಂದ್ರೆ ಇವತ್ತು ಒಕ್ಕಲಿಗರ ಸಮುದಾಯ ಯಾವ ಮಟ್ಟಕ್ಕೆ ಹೋಗಿದೆ, ಕುರುಬ ಸಮುದಾಯ ಯಾವ ಮಟ್ಟಕ್ಕೆ ಹೋಗಿದೆ, ಇವತ್ತು ಏನಿಲ್ಲ. ಒಬ್ಬರು ಸಿದ್ದರಾಮಯ್ಯ ಆಗಸ್ಟ್ ಒಳಗೆ ಒಬ್ಬ ಕುರಿ ಮೇಯಿಸೋರು ಕೂಡ ಅವರ ಜಾಗದಲ್ಲಿ ಅವರ ಒಂದು ಸೈಕಲ್ ಮೇಲೆ ಟಗರು ಹಾಕೊಳ್ಳೋ ಲೆವೆಲ್ ಬಂದಿದೆ. ಆದರೆ ಇವತ್ತು ನಾವು ನಮ್ಮ ನಮ್ಮತನ ನಾವು ತೋರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ನಮ್ಮ ಪಕ್ಕದಲ್ಲಿ ಯಾರೋ ಹೋಗ್ತಾ ಇದ್ದಾರೆ, ನಮ್ಮ ಸಂಬಂಧಿಕರೇ, ರಕ್ತ ಸಂಬಂಧಿಕರು ಹೋಗ್ತಾ ಇದ್ದಾರೆ ಅಂದ್ರೂ ಇವ್ರು ಯಾರಪ್ಪ ಅಂತ ಗೊತ್ತಾಗಲ್ಲ. ಯಾರೋ ಒಬ್ರಿಗೊಬ್ರು ಮುಖ ನೋಡಿದ್ರು ಮಾತ್ರ ಇವ್ರು ನಮ್ಮವರಪ್ಪ ಅಂತ ಹೇಳ್ಕೊಳ್ಳೋಂಗೆ ಆಗೋಗಿದೆ ಈಗ. ಹಾಗಾಗಿ ನಾವು ಒಂದೊಂದು ಯಾವುದಾದ್ರೂ ಒಂದು ಸಿಂಬಲಲ್ಲಿ ಬರಬೇಕಂದ್ರೆ ಅಂದರೆ ನಮ್ಮದೇ ಆದಂಥ ಒಂದು ಎಂಬ್ಲಮ್ ಇರಬೇಕು. ಇವಾಗ ಗೊಲ್ಲರು ಯಾವುದೋ ಒಂದು ಹಾಕ್ಕೊಳ್ತಾರೆ, ತಿಗಳರು ಯಾವುದೋ ಒಂದು ಹಾಕ್ಕೊಳ್ತಾರೆ, ಎಲ್ಲ ಜಾತಿಗೂ ಒಂದೊಂದು ಏನೋ ಒಂದು ಮಾಡ್ಕೊತಾ ಇದ್ದಾರೆ. ಆದರೆ ನಾವು ಏನಿಲ್ಲ. ನಾವಾಗ ನಾವು ಹೇಳಿದ್ರೆ ಮಾತ್ರ ನಮ್ಮ ಜಾತಿ ಅಂತ ಗೊತ್ತಾಗ್ತಾ ಇರೋದು. ನಮ್ಮನ್ನು ತೋರ್ಸ್ಕೊಳಕ್ಕೆ ಏನಿದೆ ಹೇಳ್ರಿ? ಏನಾದ್ರೂ ಇದೆಯಾ? ಹಿರಿಯರು ಯಾರಾದ್ರೂ ಹೇಳ್ರಣ, ಏನಾದ್ರೂ ಇದೆಯಾ?
ಏನಿಲ್ಲ, ಏನಿಲ್ಲ.
ಏನಿಲ್ಲ. ಆದರೆ ನಾವು ಮುಂದಿನ ದಿನಗಳಲ್ಲಿ ಹೀಗೆ ಇದ್ರೆ ಕಷ್ಟ. ಈಗ ನೋಡ್ರಿ, ಮೀಸಲಾತಿ, ಒಳ ಮೀಸಲಾತಿ ಬರ್ತಾ ಇದೆ. ಈಗ ಪ್ರತಿಯೊಂದು ಜಾತಿಗೂ ಒಂದೊಂದು ಕೋಡ್ ಕೊಟ್ಟಿದ್ದಾರೆ, ಪ್ರತಿಯೊಂದು ಜಾತಿಗೂ ಕೋಡ್ ಕೊಟ್ಟಿದ್ದಾರೆ. ಆದರೆ ನಮ್ಮ ಜಾತಿಗೆ ಇಲ್ಲ. ಇವತ್ತು ವಿದ್ಯೆಯಲ್ಲಿ ಇದ್ದೀವಿ, ರಾಜಕೀಯವಾಗಿದ್ದೀವಿ, ಆರ್ಥಿಕವಾಗಿದ್ದೀವಿ, ಯಾವುದ್ರಲ್ಲಿ ನಾವು ಕಡಿಮೆ ಇದ್ದೀವಿ? ಮೊದಲಿಂದನೂ ದೇಶಕ್ಕೇನೆ ಬಟ್ಟೆ ಕೊಟ್ಟಂಥದ್ದು, ಪರ ಬೇರೆ ದೇಶಗಳು ಕೂಡ ಬಟ್ಟೆ ನೇಯಿಸ್ಕೊಟ್ಟಂಥ ಜನಾಂಗ ಇವತ್ತು ಯಾವುದೇ ಒಂದು ಲಿಸ್ಟಲ್ಲಿ ನಮ್ಮ ಹೆಸರಿಲ್ಲ. ಬರೀ ಏನಕ್ಕಿದ್ದೀವಿ ಅಂದರೆ ವಲಯ ಅನ್ನೋ ಜಾತಿಗೆ ಮಾತ್ರ ಇದ್ದೀವಿ. ವಲಯರಲ್ಲಿ ನೂರೆಂಟು ಜಾತಿ ಇದೆ, ಆ ಜಾತಿಯಲ್ಲಿ ನಾವು ಒಂದು ಜಾತಿ, ಆದರೆ ಲಿಸ್ಟಲ್ಲಿ ಇಲ್ಲ. ಏನಂತ ನಮ್ಮ ಜಾತಿ ನಾವು ಇದು ಮಾಡೋದು? ಇವತ್ತು ಅಕ್ಕಿ ಬಿಕ್ಕಿ ಜನ ಕೂಡ ಒಂದು ಜಾತಿ ಅಂತ ಗುರ್ಸ್ಕೊಳ್ತಾರೆ, ಒಬ್ಬ ರಾಜಕೀಯವಾಗಿ ಬೆಳೀತಾರೆ, ಒಂದು ರಿಸರ್ವೇಷನಲ್ಲಿ ಬೆನಿಫಿಟ್ ತಗೊಳ್ತಾರೆ, ಒಂದು ಸಮುದಾಯ ಭವನ ಕೇಳೋದಕ್ಕೆ ರೈಟ್ಸ್ ಇದೆ. ನಮ್ಗೇನಿಲ್ಲ. ವಲಯರು ಅನ್ನೋದು ಒಂದಿದೆ. ಚಲ್ವಾದಿ ಅಂದರೆ ಎಷ್ಟು? ಚಲ್ವಾದಿಯಲ್ಲಿ ನೂರೆಂಟು ಜಾತಿ ಇದೆ. ಆ ಚಲ್ವಾದಿನೂ ನಮ್ಮದೇನೆ, ಆದ್ರೂ ಅದರಲ್ಲಿ ನೂರೆಂಟು ಜಾತಿ ಇಲ್ಲ. ಅದರಲ್ಲಿ ನಾವು ಯಾರು ನಾವು ಯಾರು ಅನ್ನೋದನ್ನು ತಿಳ್ಕೊಳ್ಬೇಕಲ್ವ? ಆ ಜಾತಿನ ತಿಳ್ಕೊಂಡು ನಮ್ಮ ಸಂಘಟನೆನ, ನಮ್ಮ ಜಾತಿ ನಾವು ಗಟ್ಟಿತನ ಮಾಡ್ಕೊಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಳಿಗೆ ಗೊತ್ತಿರಲ್ಲ, ಏ ಮಗ್ದವ್ರು ಅಂದ್ರೆ ಗೊತ್ತಿರಲ್ಲ. ಈಗೆಲ್ಲನೂ ಕ್ರಮೇಣ ಅವರು ಹೈಯರ್ ಕೋರ್ಸ್ಗಳು ಹೋಗ್ತಾ ಇದ್ದಾರೆ, ಅವರವರು ಲವ್ ಮ್ಯಾರೇಜ್ ಇನ್ನೊಂದು ಇನ್ನೊಂದು ಹೋಗ್ತಾ ಇರ್ತಾರೆ. ಆದರೆ ಯಾವತ್ತೂ ಅವ್ರ ವಯಸ್ಸಾದ್ಮೇಲೆ ಗೊತ್ತಾಗ್ತದೆ ನಮ್ಮ ಜಾತಿ ಯಾವುದಪ್ಪ ಗೊತ್ತೇ ಇಲ್ಲ ಅಂತ. ಈ ಒಂದು ಮಟ್ಟಕ್ಕೆ ಬರ್ತಾ ಇದೆ. ಅದಕ್ಕೆ ಪ್ರತಿ ಊರಲ್ಲೂ ನಮ್ಮದೇ ಆದಂಥ ಒಂದು ಕುಟುಂಬನ ಕಟ್ಟಬೇಕು ಅಂತೇಳಿ ನಾವು ಪಣ ತೊಟ್ಟು ಇಷ್ಟು ವರ್ಷಗಳಿಂದ ಹಿರಿಯರು ಮಾಡಿದ್ದಾರೆ. ಆದರೆ ಅವ್ರನ್ನೂ ನೆನೆಸ್ಕೊಬೇಕು. ಕೋಲಾರಲ್ಲಿ ನಮ್ಮ ದಲಿತ ನಾಣಸಮ್ಮಣ್ಣವರು ಒಂದು ಇದು ಮಾಡಿದ್ರು, ಏನೋ ವಂಶವೃಕ್ಷ ಅಂತೇಳಿ ಬರ್ಸಿದ್ರು. ಸುಮಾರು ಜನ ವಂಶವೃಕ್ಷ ಅಂತ ಬರೆದ್ರು. ಆದರೆ ವಂಶವೃಕ್ಷ ಬರ್ಸಿದ್ರು, ಮತ್ತೆ ಅದು ಹಂಗೆ ಮುಂದಕ್ಕೆ ಹೋಗ್ಲಿಲ್ಲ, ಹಾಗೆ ಇದ್ದೋಯ್ತು. ಮತ್ತು ಈ ಭಾಗದಲ್ಲಿ ಹೆಚ್ಚಾಗಿ ಜನಸಂಖ್ಯೆ ನಮ್ಮವರಿದ್ದಾರೆ. ಹಾಗಾಗಿ ನಮ್ಮವ್ರು ಕೂಡ ಇಲ್ಲಿನೂ ಯಾರು ಪ್ರಯತ್ನ ಪಡಲಿಲ್ಲ. ಮುಂದಿನ ದಿನಗಳಲ್ಲಿ ಇದನ್ನ ಅಲ್ಲಿಯೇ ಮೊಟಕುಗೊಳಿಸಿದ್ರೆ ಆಗಲ್ಲ. ನಾವು ಇಷ್ಟವರೆಗೂ ಬಂದಿದ್ವಿ, ನಾವು ಬಂದಿದ್ವಿ, ಹೋಗಿದ್ವಿ, ನಮ್ಮ ಹಿಂದೆ ಏನಿಲ್ಲ ಅಂದರೆ ಏನು ಪ್ರಯೋಜನ? ಏನಾದರೂ ಒಂದು ಸಾಧನೆ ಮಾಡಿ ಹೋಗ್ಬೇಕಲ್ವಾ? ಆ ಒಂದು ನಿಟ್ಟಿನಲ್ಲಿ ನಾವೇನಾದರೂ ಆದರೆ ನಮ್ಮ ಕುಟುಂಬದ ಸದಸ್ಯತ್ವ ತಗೊಬೇಕು. ನಾವು ಒಬ್ರಿಗೊಬ್ಬರು ಅರ್ಥ ಮಾಡಿಕೊಂಡು ನಮ್ಮಲ್ಲಿ ಏನೋ ಒಳ ಜಗಳ ಇರಲಿ, ಅಣ್ಣ ತಮ್ಮಂದ್ರ ಜಗಳ ಮಾಮೂಲಿ ಇದ್ದೇ ಇರ್ತದೆ, ಆದರೆ ಸಂಬಂಧ ಅನ್ನೋದು ಇದ್ದೇ ಇರ್ತದೆ, ರಕ್ತ ಸಂಬಂಧ ಅಂತ ಹೇಳಿದ್ರಲ್ಲ ಅಣ್ಣ. ಹಾಗಾಗಿ ನಾವು ಹೆಚ್ಚಾಗಿ ಕುಟುಂಬದ ಕಡೆ ಗಮನ ಕೊಟ್ಟು ನಮ್ಮವರು ಎಲ್ಲೆಲ್ಲಿದ್ದಾರೋ ಅವ್ರಿಗೆಲ್ಲರನ್ನು ಅರಿವು ಮೂಡಿಸೋಂಥ ಕೆಲಸ ನಾವು ಮಾಡಬೇಕಾಗ್ತದೆ.
ಸೇರಿದಲ್ಲಿ ಮಗ್ಗ ಕುಟುಂಬ ಅನ್ನೋದು ನಾವೊಂದು ಸಂಘಟನೆ, ಒಂದು ಸಂಘ ಕಟ್ತಾ ಇದ್ದೀವಿ. ಇದು ನಿಮ್ಮ ಕೋಲಾರ ಮತ್ತು ಕೋಲಾರದಲ್ಲಿ, ನಾವು ಚಿಕ್ಕಬಳ್ಳಾಪುರ ಅಂತ ಇದಾಗಿರಲಿಲ್ಲ, ಕೋಲಾರದಲ್ಲಿ ಮಗ್ಗದ ಜನಾಂಗ ಜಾಸ್ತಿ ಇರೋದ್ರಿಂದ ಅಲ್ಲಿ ಕಟ್ಟಬೇಕು ಅಂತ ನನ್ನನ್ನು ಅಲ್ಲಿ ಪ್ರಸ್ತಾಪ ಮಾಡಿದಾಗ ಅಲ್ಲೊಂದು ಕಾಲಕ್ರಮೇಣ ನಾವು ಛಲವಾದಿ ಅನ್ನೋದು ನಾವೇ ಕಟ್ಬಿಟ್ಟಿದ್ದೀವಿ, ಹೆಂಗೆ ಮಾಡೋದು ಅನ್ನೋದು ನಮಗೆ ಒಂದು ಆಲೋಚನೆ ಇತ್ತು. ಆಗ ಛಲವಾದಿ ಅನ್ನೋದಕ್ಕೆ ನಾವು ಪ್ರೇರಣೆ ಕೊಟ್ಟಿದ್ದೀವಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇದನ್ನು ಎಲ್ಲರೂ ಕ್ರೋಢೀಕರಿಸ್ಕೊಂಡು ಮಾಡೋಣ ಅಂತ ಅವ ಆ ಸಂದರ್ಭದಲ್ಲಿ ಹೇಳಿದ್ವಿ. ಸೊ ತದನಂತರ ಯೋಗೇಶ್ವರವರ ಅಧ್ಯಕ್ಷರು, ಕಾರ್ಯದರ್ಶಿ ದಯಾನಂದರಾಗಿದ್ದ ಸಮಯದಲ್ಲಿ ಇವರು ಅತಿ ಹೆಚ್ಚಾಗಿ ಆನೇಕಲ್ ಭಾಗ ಮತ್ತು ಕೋಲಾರ ಇತರೆ ಭಾಗಗಳಲ್ಲಿ ಮಗ್ಗದ ಕುಟುಂಬ ಅಂತ ಒಂದು ಆರಂಭ ಮಾಡಿ ಇದಕ್ಕೆ ಚಾಲ್ತಿ ಕೊಟ್ಕೊಂಡೇ ಬಂದಿದ್ದಾರೆ. ಇದರ ಮೂಲ ಉದ್ದೇಶ ನಾನು ಕೇಳಿದಾಗ ಪ್ರಶ್ನೆ ನಾನೇ ಮಾಡಿದೆ. ಈಗ ನಾವು ಒಂದು ಹೆಣ್ಣು ಕೊಡುವಾಗ ಹೆಣ್ಣು ತಗೊಳ್ಳೋದಾದ್ರೆ ಒಂದು ಕುಟುಂಬ ಅನ್ನೋದು ಬೇಕು. ಮೊದಲನೇದಾಗಿ ಒಂದು ರಕ್ತ ಸಂಬಂಧ ಅನ್ನೋದು ಬೇಕಾಗುತ್ತೆ. ನಮ್ಮಲ್ಲಿ ನಾಲ್ಕು ಭಾಗಗಳಾಗಿ ನಾವು ಕಾಣ್ತೇವೆ. ಇಲ್ಲಿ ಈ ಭಾಗದಲ್ಲಿ ಅದನ್ನು ಯಾಕಂದರೆ ಅದನ್ನು ಬಿಚ್ಚಿ ಹೇಳಲೇಬೇಕಾಗತ್ತೆ. ನಾವು ಇಟ್ಕೊಂಡು ಹೊಟ್ಟೆಯಲ್ಲಿ ಇಟ್ಕೊಂಡು ಅದು ಏನೋ ಮಾತಾಡಿದ್ರೆ ಚೆನ್ನಾಗಿ ಕಾಣೋದಿಲ್ಲ. ನಮ್ಮದಲ್ಲಿ ವಲಯ ಸಮುದಾಯದಲ್ಲಿ ಮಗ ಮಗ್ದೋರು ಅಂತಾರೆ, ಎರಡನೇದು ತೆಲುಗರು ಅಂತಾರೆ, ಇನ್ನೊಂದು ಸ ತೆಲುಗವರು ಅಂದರೆ ಸಣ್ಣ ತಲೆಯವರು ಅಂತಾರೆ, ಇನ್ನೊಂದು ರೇಣುಕಾ ಎಲ್ಲ ಬಳಗ ತಮಿಳ್ ಮಾತಾಡ್ತಾರೆ, ಅವರನ್ನು ತಮಿಳಲ್ಲಿ ಅಂತಾರೆ. ಹೀಗೆ ಹಲವಾರು ವಲಯ ಸಮುದಾಯದಲ್ಲಿ ನಾಲ್ಕು ಭಾಗಗಳಲ್ಲಿ ನಾವು ಈ ಈ ಜಿಲ್ಲೆಗಳಲ್ಲಿ ನಾವು ಕಾಣ್ತಕ್ಕಂಥವ್ರು. ಅದರಲ್ಲಿ ವಿಶೇಷವಾಗಿ ಏನಂತಂದರೆ ಈ ಈ ನಾವು ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ, ಹೊಸಕೋಟೆ, ಆನೇಕಲ್ಲು ಇತರೆ ಭಾಗಗಳಲ್ಲಿ ನಾವು ಮಗ್ಗದವರು ಅನ್ನೋದು ಯಥೇಚ್ಛವಾಗಿ ಕಾಣ್ತದೆ. ಇನ್ನೆಲ್ಲ ಭಾಗಗಳಲ್ಲಿ ಸಣ್ಣ ತಲೆಯವರು ಹೆಚ್ಚಿಗೆ ಕಾಣ್ತಾರೆ, ತೆಲುಗು ಮಾತಾಡ್ತಕ್ಕಂಥವ್ರೆ ನಾವು ಹೆಚ್ಚಿಗೆ ಕಾಣ್ತೀವಿ. ಇದನ್ನು ನಾನು ಪ್ರಶ್ನೆ ಮಾಡಿದಾಗ ನಾವು ಏನಾದರೂ ಕೊಟ್ಟು ತಗೋಬೇಕಾದ್ರೆ ಇವತ್ತು ನಾವು ಮಗ್ಗದೋಲಿಯರು ಏನಾರು ಒಂದು ಸಂಬಂಧ ಹುಡುಕುವಾಗ ಅಥವಾ ನನ್ನ ಮಗನಿಗೆ ಮಗಳಿಗೆ ಮದುವೆ ಮಾಡ್ಕೊಳ್ಳುವಾಗ ಒಂದು ಯಾರಿಗೂ ನಮ್ಮ ಸಂಬಂಧಿಗಳಿಗೆ ಹೇಳಿದಾಗ ನಾವು ಕೊಡು ಬಿಡುವಂಥ ಸಮಯದಲ್ಲಿ ನಾವು ಹಿಂದೆ ಮುಂದೆ ತುಳಿತೀವಿ. ಇದು ಎಲ್ಲರಲ್ಲಿ ನಮ್ಮಲ್ಲಿ ಮನಸ್ಸಿನಲ್ಲಿ ಇರ್ತಕ್ಕಂತಹ ಒಂದು ಮನಸ್ತಾಪ ಇದೆ, ಇದೇ ಇಲ್ವಾ? ಇಲ್ಲೆಲ್ಲ ಅಣ್ಣ ತಕ್ಕಂಗೆಲ್ಲ ಇದ್ದೀರಾ. ಸೊ ಹಿಂಗಾಗಿ ಈ ಮಗ್ಗದ ಕುಟುಂಬ ಅನ್ನೋದು ಇವ್ರು ಮಾಡ್ತಕ್ಕಂಥ ಸಂಘಟನೆ ಒಳ್ಳೇದಾಗಿದೆ. ಬಟ್ ನಾವು ಬೇಸಿಕ್ ಏನಂತಂದ್ರೆ, ಇವರೆಲ್ಲ ಮಾಡ್ತಾ ಇರಲಿ, ಮಾಡಿದಾದ್ಮೇಲೆ ಎಲ್ಲೋ ಒಂದು ಕಡೆ ಮೊಳಕೆ ಚಿಗುರುತ್ತೆ. ಆ ಚಿಗುರಿದಾಗ ನಮ್ಮೂರೆಲ್ಲ ಹೆಚ್ಚೆತ್ಕೊಳ್ತಾರೆ. ಆವಾಗ ಇದಕ್ಕೊಂದು ರೂಪ ಬರ್ತದೆ ಅಂತ ನಾವು ಕಾಣ್ತಾ ಇದ್ದೀವಿ. ಸೊ ಪಾಪ ಇವರೆಲ್ಲನೂ ಇವತ್ತು ವಾಟ್ಸಪ್ಗಳಲ್ಲಿ ಗ್ರೂಪ್ಗಳನ್ನು ನಮಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾ ಮಗ್ಗದ ಕುಟುಂಬದಲ್ಲಿ ರೂಪುರೇಷೆಗಳನ್ನು ಕೊಡ್ತಾ ಇದೆ, ಈ ರಾಜ್ಯಕ್ಕೆ ಮಗ್ಗದವ್ರು ನಾವಿದ್ದೀವಿ ಅಂತ ಒಳ್ಳೆ ಒಳ್ಳೆ ವಿಷಯಗಳನ್ನು ಆ ಕುಟುಂಬಗಳಲ್ಲಿ ನಮಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಹಾಗೆಯೇ ಮಗ್ಗದ ಕುಟುಂಬದ ಬಗ್ಗೆ ಒಂದು ಕೊಡೋದು ಬಿಡೋದು ಅಂತ ಕಾರ್ಯಕ್ರಮ ಮತ್ತು ಸರ್ಕಾರದಲ್ಲಿ ಬರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಅವರು ಅರಿವು ಮೂಡಿಸ್ತಾನೆ ಇದ್ದಾರೆ, ನಮ್ಮವ್ರ ಬಗ್ಗೆ ಇನ್ನೂ ಎಚ್ಚೆತ್ಕೊಳ್ಳಿ ಅಂತ. ಬಟ್ ನಾವು ಯಾಕೋ ಮಲಗಿಬಿಟ್ಟಿದ್ದೀವಿ. ನಿಜಾನೇ ಅವ್ರು ಹೇಳ್ತಾ ಇದ್ದು, ನಾರಾಯಣ ಸ್ವಾಮಿ ಹೇಳ್ತಾ ಇದ್ದು, ಅಪ್ಪಿಯವರು ನಿಜಾನೇ ಮಲಗಿದ್ದೀವಿ. ಸೊ ಮೊನ್ನೆನೂ ಸಹ ಕೋರ್ಟ್ನಲ್ಲಿ ಏನು ಒಳ ಮೀಸಲಾತಿ ಮಾಡುವಂಥ ವಿಚಾರದಲ್ಲಿ ನಮ್ಮದು ಒಂದು ಕೋಡ್ ಲಿಂಕ್ ಮಾಡಬೇಕಂತ ಪಾಪ ಇವರು ದಯಾನಂದ್ ಸರ್ ಅವರು, ನಮ್ಮ ಏನು ರಾಜ್ಯ ಮಟ್ಟದ ನಾಯಕರಿದ್ದಾರೋ ಅವರು ಅದನ್ನು ಪ್ರಸ್ತಾಪ ಮಾಡಿದರು. ಸೊ ಅದು ಇವತ್ತಿಲ್ಲಂದ್ರೆ ನಾಳೆ ಅದು ಮೊಳಕೆ ಆಗಿ ಅದು ಬೇರೂರಿ ಅದು ಚಾಲ್ತಿಗೆ ಬರ್ತದೆ, ಅದು ಮಾಡಬೇಕಾಗಿದೆ. ಸೊ ಇನ್ನೊಂದೇನೆಂದರೆ, ಈ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನಾಗಿ ನಾವು ಈ ಚಿಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಲಗಟ್ಟದಲ್ಲಿ ಈ ಮಗ್ಗದವರು ಅನ್ನೋದು ಸೇರಿರ್ತಕ್ಕಂಥದ್ದು ಇದು ಬಹಳ ನಮ್ಗೆ ಸಂತೋಷಕರವಾಗಿದೆ. ಯಥೇಚ್ಛವಾಗಿ ಚಿಲಘಟ್ಟ ಮತ್ತು ನಾವು ಚಿಂತಾಮಣಿಯಲ್ಲಿ ನಾವು ಮಗ್ಗದವರು ಕಾಣ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ ಕಡಿಮೆ. ಮ ನಾವೇನು ಬಾಗೇಪಲ್ಲಿ ನಾವು ತಾಲೂಕು ಕಾಣ್ತೀವೋ, ಬಾಗೇಪಲ್ಲಿ ಬಾಗೇಪಲ್ಲಿ ತಾಲೂಕಿನಲ್ಲಿ ಇಲ್ವೇ ಇಲ್ಲ. ಆಮೇಲೆ ಎಲ್ಲೋ ಒಂದು ಕಡೆ ಗೌರಿಬಿದನೂರು ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ನಮ್ಮವರಿದ್ದಾರೆ. ಇನ್ನು ಹೊಸ ತಾಲೂಕು ಚೇಳೂರಿನಲ್ಲಿ ಈಗ ಹೊಸ ತಾಲೂಕಾಗಿದೆ, ಅಲ್ಲಿ ಸಹ ಏನು ನಮ್ಮವರಿಲ್ಲ. ಸೊ ನಮ್ಮ ಜಿಲ್ಲೆಯಲ್ಲಿ ನಾಲ್ಕೈದು ತಾಲೂಕುಗಳನ್ನು ಬಿಟ್ಟರೆ ಇನ್ನೆಲ್ಲಿ ನಾವು ಮಗ್ಗದ ಸಮುದಾಯ ಅಥವಾ ಕುಟುಂಬವನ್ನು ನಾವು ಕಾಣಲಿಕ್ಕೆ ಆಗಲ್ಲ. ನಾನೆಲ್ಲ ನಮ್ಮ ರಾಜ್ಯ ಮಟ್ಟದ ಮುಖಂಡರ.
ಎಲ್ಲ ಮಾತಾಡಿದ್ದೀರಾ, ನಾನು ಮಾತಾಡೋದು ಏನು ಉಳಿಸಿ ಉಳಿಸ್ದಿರ ಮಾತಾಡ್ಬಿಟ್ಟಿದ್ದೀನಿ, ತುಂಬ ಖುಷಿ ಇದೆ ನನಗೆ. ಆಮೇಲೆ ಇನ್ನೊಂದು ಖುಷಿ ವಿಷಯ ಏನಂದ್ರೆ, ನನಗೆ ಈ ಮಗ್ಗದ ಕುಟುಂಬಕ್ಕೋಸ್ಕರ ಒಂದೊಂದು ಊಟ ಬಿಟ್ಟಿದ್ದೀನಿ ನಾನು. ಅಂದ್ರೆ ಬೆಳಿಗ್ಗೆ ಊಟ ನಾನು ಎಲ್ಲ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಊಟ ಎಲ್ಲ ಮೂರು ಟೈಮ್ ಮಾಡ್ತಾ ಇದ್ದೆ. ಈಗ ಮಧ್ಯಾಹ್ನ ಊಟ ಮಾಡಲ್ಲ, ಗೊತ್ತು ನನಗೆ. ಈಗ ನೋಡಿ, ಈಗ ನಾವು ಹೋಗ್ತೇವೆ, ಹೋದ್ರೆ ಊಟ ಮಾಡೋಕ್ಕಾಗಲ್ಲ. ಅದಕ್ಕೆ ಬೆಳಗ್ಗೆನೆ ಮುದ್ದೆ ಚೆನ್ನಾಗಿ ಹೊಟ್ಟೆ ತುಂಬ ತಿಂದ್ಬಿಟ್ರೆ ರಾತ್ರಿವರೆಗೂ ಊಟ ಇರ್ತದೆ. ಅದಕ್ಕೆ ಈ ಮಗ್ಗದ ಕುಟುಂಬದ ಆ ತ್ಯಾಗ ಮಾಡ್ತೀನಿ ಸರ್ ನಾನು. ನನ್ನ ಫಸ್ಟ್ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಏನು ಖುಷಿ ನನಗೆ.
ಅಲ್ಲ ಸರ್, ಈಗ ಊಟ ತಿಂದಿರ ನೀವು?
ಅದು
ಊಟ ಇವಾಗ ಮಾಡ್ಬೇಕಾಗಿತ್ತು.
ಅಲ್ಲಲ್ಲ, ಊಟ ಮಾಡ್ತೀನಿ ನಿಮ್ಗೆ ಅದಕ್ಕೆ. ಅಂದ್ರೆ ನಾನು ನಾನು ಬ್ಯಾಕಪ್ಗೆ ನಾನು ಊಟ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ.
ಊಟ ಎಲ್ಲ ಕಡೆ ತಿನ್ನಕ್ಕಾಗಲ್ಲ ಈ ಟೈಮಲ್ಲಿ, ಗ್ಯಾಸ್ಟ್ರಿಕ್.
ಆ ಒಂದು ತ್ಯಾಗ ಮಾಡೋಕ್ಕೆ ಇದು ಯಾಕೆ ಇದು ಹೇಳ್ತಾ ಇದ್ದಂದ್ರೆ, ದಯವಿಟ್ಟು ಊಟಕ್ಕೋಸ್ಕರ ನಾವು ಇದು ಇದು ಏನೋ ಡಿಸ್ಟರ್ಬ್ ಆಗ್ತದೆ. ಕೆಲವರು ಎರಡು ಗಂಟೆಗೆ ಇವಾಗೆಲ್ಲ ಈ ಶುಗರ್ಗಳು, ಗ್ಯಾಸ್ಟ್ರಿಕ್ ಅದು ಇದು ಅಂತ ಹೇಳ್ಬಿಟ್ಟು ಪಾಪ ತೊಂದರೆ ಆಗ್ತದೆ.
ಹೌದು.
ಈ ಈ ದುರದೃಷ್ಟ ಏನಂದ್ರೆ ಆ ಟೈಮ್ಗೆ ನಾನು ಮಾತಾಡಕ್ಕೆ ಬಿಡ್ತೇನೆ. ಈಗ ನಾನು ಮಾತಾಡೋದಕ್ಕೆ ಸರ್ವಿಸ್ ಅವ್ರಿಗೆ ಮಾತಾಡೋದಕ್ಕೆ ಈಗ ನನ್ನ ಮಗನ ಏನೋ ಮಾತಾಡಕ್ ಬಂದವನಪ್ಪ, ಯಾವ್ದ ಈ ಭಾಷಣ ಮಾಡಕ್ ಬಂದವನಂತ ಅವ ಅವ- ಅವ- ನಮ್ಮ ಮಾತುಗಳು ಅವ್ರ ಕಿವಿಗೆ ಹೋಗಲ್ಲ. ಅಂದ್ರೆ ಅವ್ರು ಅವ್ರು ಅವ್ರ ಗಮನ ಎಲ್ಲಿರ್ತದೆ ಅಂದ್ರೆ ಊಟದ ಮೇಲೆ ಇರ್ತದೆ.
ಎರಡು ಗಂಟೆ ಆದ್ಮೇಲೆ.
ಊಟದ ಮೇಲೆ ಗಮನ ಇದ್ದಾಗ ನಮ್ಮ ಮಾತುಗಳು ಅವ್ರ ಕಿವಿಗೆ ಬೀಳಲ್ಲ. ಆ ಆ ಒಂದು ತೊಂದರೆ ಆಗ್ಬಾರ್ದು ಅಂತೇಳಿ ಅದಕ್ಕೆ ನಾನು ಆ- ಅದಕ್ಕೆ ಪೂರಕವಾಗಿ ಮಾತಾಡಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ, ನಾವು ಭಾಷಣಕಾರರಲ್ಲ.
ಸರ್, ಅಧ್ಯಕ್ಷರು ಒಂದು ಮನವಿ ಇಲ್ಲಿ ಬಂದು.
ಒಂದು ವರ್ಷದಿಂದ ಬೇಲೂರು ಗೊತ್ತು ನನಗೆ. ಆಮೇಲೆ ಎಲ್ಲ ಆಫೀಸರ್ಸ್ಗಳಿದ್ದಾರೆ ಮಟ್ಟ ಮ- ಅವ್ರಿಗೆ ನಾನು ಫಸ್ಟ್ ನೀವೆಲ್ಲ ಈಗ ನಮ್ಮ ವೇದಿಕೆ ಮೇಲೆ ಇದು ವೇದಿಕೆಗಳೇ ಮಾಡಬಾರ್ದು. ನಾವು ನಮ್ಮ ಕುಟುಂಬ ಇದು ಸಂಘ ನೋಡಿ, ಸಂಘ ಕುಟುಂಬಕ್ಕೆ ಡಿಫ್ರೆನ್ಸ್ ಇರೋದು ಅದೇ. ನಾವು ನೋಡಿ ಎಲ್ಲ ರೌಂಡ್ ಟೇಬಲ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಈ ಡಿಫ್ರೆನ್ಸ್ ಬರಲ್ಲ. ಈಗ ನೋಡಿ ಮಾನ್ಯರಿದ್ದಾರೆ ಇಲ್ಲೆಲ್ಲ, ಎಲ್ಲ ಮಗ್ಗದ ಮಾನ್ಯರು ಅಂತ ಹೇಳೋದು ಯಾಕೆ ಅಂದ್ರೆ ನಾವು ಮಾನ್ಯರು ನಾವು ಯಾಕೆ ಗೊತ್ತಾ ಸರ್? ಮಾನ್ಯರು ಅಂದ್ರೆ ಆ ಕಾಲದಿಂದ ಮಾನ್ಯರಾಗಿ ಆ ಬ್ಲಡ್ಡೇ ನಮ್ಮಲ್ಲಿ ಇರೋದು. ನಮ್ಮಲ್ಲಿ ನೋಡಿ ಯಾರು ಕೀಳಾಗಿ ಕೀಳು ಭಾವನೆಗಳೇ ಇರಲ್ಲ ನಮ್ಮಲ್ಲಿ. ಬಟ್ ಏನೋ ಕೆಲವರು ಕೀಳು ಭಾವನೆ ಒಂದು ಆ ಪರದೆ ಹಾಕೊಂಡ್ಬಿಟ್ಟಿದ್ದಾರೆ ಮೇಲೆ. ಆ ಪರದೆ ತೆಗಿಯಕ್ಕೆ ಈ- ಈ ವಾದ ನಡೀತಾ ಇದೆ ಸರ್. ಆ ಪರದೆ ತೆಗ್ದ್ಬಿಟ್ರೆ ಮಗ್ಗದ ವಜ್ರ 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 ಬ- ಹೊಡಿತಾರೆ ಮಕ್ಕಳು. ಇವರೆಲ್ಲ ಮುತ್ತುಗಳಿದ್ದಂಗೆ ನಾವು ನಾವು ಪ್ರತಿಯೊಬ್ಬರು ಮುತ್ತುಗಳೇ. ದಯವಿಟ್ಟು ಯಾರು ಇದು ಮಾಡ್ಕೊಂಬೇಡಿ, ವೇದಿಕೆ ಅದು ಇದು ಮಾಡ್ಲೇಬೇಡಿ. ಅಧ್ಯಕ್ಷರು ಒಂದು ಇದು ಪ್ರೋಟೋಕಾಲ್ ಅಷ್ಟೇ ಸರ್. ಇದು ಒಂದು ಶಿಷ್ಟಾಚಾರಕ್ಕೆ ಒಂದು ಏನೋ ಕರೆಸ್ಪಾಂಡೆನ್ಸ್ ಮಾಡೋದು ಗೌರ್ಮೆಂಟ್ ಇಂದ ನಾವು ಲೆಟರ್ಸು ಅದು ಏನಾರು ಮಾಡಕ್ಕೆ ಅದು ಒಂದು ಮಾಡ್ಕೊಂಡಿದೀವಿ ಅಷ್ಟೇ. ಇನ್ ಎಲ್ಲ ಅಧ್ಯಕ್ಷರೇ ಎಲ್ಲ ಅಧ್ಯಕ್ಷರ ಕೆಲಸ ಮಾಡ್ಬೇಕು ನಾವು. ಯಾಕಂದ್ರೆ ಇದು ಮ- ಮ- ಇನ್ನ ನಮ್ಮ ಒಂದು ಏನು ಇದಾಗ್ತಾ ಇದೆ, ಬೀಜ ಆಗ್ತಾ ಇದೆ. ಬೀಜಕ್ಕೆ ನಾವೆಲ್ಲರೂ ಇದು ಮಾಡ್ಬೇಕು. ಅದಕ್ಕೆಲ್ಲ ಬ- ಅದಕ್ಕೆ ಏನೇನ್ ಬೇಕು ಎಲ್ಲ ಮಾಡಿ ಎಲ್ಲರೂ ಅಧ್ಯಕ್ಷರ ಕೆಲಸ ಮಾಡ್ಬೇಕು. ಮನೆ ಕಟ್ತೀವಿ, ಹೆಂಗ್ ಮನೆ ಕಟ್ತೀವಿ ಅಂದ್ರೆ ಓ, ಏ ಮ- ಮನೆ ಯಜಮಾನ ಇದು ಮಾಡ್ತೀವಿ, ಮನೆ ಯಜಮಾನರನ್ನು ಕೆಲಸ ಮಾಡ್ಬೇಕು, ಎಲ್ಲ ಒಟ್ಟಿಗೆ ಕೆಲಸ ಮಾಡಿದ್ರೆ ಆ ಮನೆ ಕಟ್- ಕಟ್ಟಕ್ ಸಾಧ್ಯ. ಅಂದ್ರೆ ಮಗ್ಗದ ಕುಟುಂಬ ಅಂತ ಸಾವಿರದ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ನಾವು ಒಂದು ಇದರಲ್ಲಿ ಒಂದು ಇಪ್ಪತ್ತೈದು ಜನ ಸೇರಿ ನಾವು ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಪೂರ್ವ ಅದ್ರ ಬಿಫೋರೇ ನನಗೆ ಒಂದು ಐದಾರು ವರ್ಷ ಹುಡುಗ ಇರ್ಬೇಕು ನಾನು ಸರ್. ಆವಾಗಲೇ ಮಗ್ಗದ ಮಗ್ ಮಗ್ ಈ ಆವಾಗ ನಿ- ನೋಡಿ ತಮ್ಮ ದೊಡ್ಡ ಈ- ಈ ವಯಸ್ಸಾಗಿರೋರು ಒಂದು ಅರವತ್ತೆಪ್ಪತ್ತು ವರ್ಷದ ಜೊತೆ ಈ ಮದುವೆಗಳು ಮಾಡೋರು. ಮದುವೆ ಸಮಾರಂಭಗಳಲ್ಲಿ ಮಾಡಿದಾಗ ರಾತ್ರಿ ಎಲ್ಲ ಶಾಸ್ತ್ರಗಳು ಮಾಡೋರು. ಹೆಣ್ಮಕ್ಳು ಅದರಲ್ಲಿ ದೊಡ್ಡ ದೊಡ್ಡ ಹಿರಿಯರಿರೋರು ಅವರೆಲ್ಲನೂ ಎಲ್ಲ ಕುತ್ಕೊಂಡು ಮಾ ಇದು ರಾತ್ರಿ ಎಲ್ಲ ಶಾಸ್ತ್ರಗಳೇ. ಈಗ ಈಗ ಏನೋ ಮಾಡಲ್ಲ ಬಿಡಿ, ಈಗೆಲ್ಲ ರಿಸೆಪ್ಷನ್ ಫಸ್ಟ್ ರಿಸೆಪ್ಷನ್ ಹಾಗೆ ಈಗ ಮದುವೆ ಮಾಡ್ಬಿಡ್ತಾರೆ. ಹಂಗಲ್ಲ, ಫಸ್ಟ್ ಫಸ್ಟ್ ಎಲ್ಲ ಶಾಸ್ತ್ರಗಳೆಲ್ಲ ಎಲ್ಲ ಮಾಡಿ ರಾತ್ರಿ ಮೂರು ಐದಾರು ದಿವಸ ಏಳು ದಿವಸ ಮದುವೆ ಮಾಡೋದು ಅವಾಗ.
ನಾವು ಪ್ರತಿ ಕಡೆ ಕೂಡ ಮಗ್ಗದ ಕುಟುಂಬದ ಬಗ್ಗೆ ನಾವು ಮಾತಾಡ್ತಾ ಹೋಗ್ತಾ ಇದ್ದೀವಿ. ಮಗ್ಗದ ಕುಟುಂಬಗಳನ್ನ ಜೋಡಣೆ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದು ಬರೀ ನಾವು ಭಾಷಣದಲ್ಲಿ ಮಾತ್ರ ಹೇಳ್ತಾ ಇದೀವಿ. ಇವತ್ತು ಮಂಜಣ್ಣವರು ಮಗ್ಗದ ಕುಟುಂಬಗಳನ್ನ ಜೋಡಣೆ ಯಾಕೆ ಮಾಡ್ಬೇಕಂತಕ್ಕಂಥದ್ದನ್ನ ನಮಗೆ ಇವತ್ತು ಕಲಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಮಗ್ಗದ ಕುಟುಂಬದ ಶಕ್ತಿ
ಏನೇನು ಸರ್?
Incoming call from India.
Sir, ಈ ಕಡೆ ತೋರಿಸಿ ಸರ್.
ಇವತ್ತು ನಾವಿಲ್ಲಿಗೆ ಬರುವಂತ ಒಂದು ನಿರೀಕ್ಷಣೆ ಇರಲಿಲ್ಲ.
ಈ ಕಡೆ ಈ ಕಡೆ ತಿರುಗಿ ಅಂತೇಳಿ ಅವ್ರಿಗೆ.
ಆ ಮಂಜಣ್ಣವರು ಇಲ್ಲಿಗೆ ನಮ್ಮನ್ನೆಲ್ಲರನ್ನ ಕರೆಸಿ ನಮ್ಮೆಲ್ಲ ಕುಟುಂಬಗಳನ್ನ ಜೋಡಣೆ ಮಾಡಿಸಿ ಒಳ್ಳೆ ಆತಿಥ್ಯವನ್ನು ನೀಡಿದ್ದಾರೆ.
ಈ ಕಡೆ ಫೇಸ್ ಮಾಡಂತೇಳಿ. ಹಾಂ.
ಅವರಿಗೆ ಆ ಜೈ ಭೀಮ್ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಅಂತಸ್ತು ಮತ್ತಷ್ಟು ರಾಜಕೀಯವಾಗಿ ಅವರು ಉಜ್ವಲವಾಗಿ ಬೆಳಿಬೇಕಂತೇಳಿ ಎಲ್ಲರ ಪರವಾಗಿ ಹಾರೈಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ನನ್ನ ಒಬ್ಬನ ನಂಗೆ ತೆಗಿತಾರ.
ಔತಣ ಕೂಟದ ಕೀರ್ತಿ ಆಂಜಿನಪ್ಪ,
ಅವ್ರ ಹೆಸರು ಹೇಳ್ಬಿಡ್ರಿ.
ಅವ್ರ ಹೆಸರು ಹೇಳಿ.
ಕುರ್ತಳ್ಳಿ ಬ್ಯಾಂಕ್ ಆಂಜಿನಪ್ಪ ಅವ್ರ ಕುಟುಂಬದವರಿಗೆ.
ಹಾಂ, ಅವ್ರು ಹೇಳ್ಬಿಡಿ.
ಹಾಗೆಯೇ ನಮ್ಮ ಮಂಜಣ್ಣನವರ
ಸೋದರ
ಸೋದರ.
ಹಿರಿಯ ಸಹೋದರ ಆಗಿರ್ತಕ್ಕಂಥ ಬ್ಯಾಂಕು ಮುನಾಂಜನಣ್ಣನವ್ರಿಗೂ ಮತ್ತು ಅವರ ಕುಟುಂಬದವ್ರಿಗೂ, ಅದರಲ್ಲೂ ಕೂಡ ಇಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳು, ಇಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು ಆ ಸತ್ಕಾರವನ್ನ ಬೇರೆ ಎಲ್ಲೂ ನಾವು ಕಂಡಿಲ್ಲ.
ಮುನಾಂಜಿನಪ್ಪ.
ವಿಶೇಷವಾಗಿ.
ವಿಶೇಷವಾಗಿ ಅಂತಹ ಸತ್ಕಾರ್ಯವನ್ನ, ಅಂತಹ ಶಿಸ್ತು, ಅಂತಹ ಸಂಸ್ಕೃತಿ, ಅಂತಹ ಸಭ್ಯತೆ ನಮ್ಮ ಕುಟುಂಬಗಳಲ್ಲಿ ಇರತಕ್ಕಂತಹದ್ದು ನಿಜವಾಗ್ಲೂ ಕೂಡ ಇದು ಒಂದು ಹೆಮ್ಮೆಯ ವಿಚಾರವನ್ನ ಅಂತ ಹೇಳ್ತಾ ಅವರಿಗೆ ಇನ್ನೊಂದಷ್ಟು
ಎಲ್ಲ ಒಳ್ಳೇದು.
ಏನೋ ನಮ್ಮ ಸಂಬಂಧಿಕರ ಮನೆಗೆ ಬಂದಷ್ಟೇ.
ನಿಜವಾಗ್ಲೂ ಕೂಡ ನಾವು ಒಂದೇ ಕುಟುಂಬದ ರೀತಿ ಯಾಗಿರ್ಬೇಕಂತಕ್ಕಂಥದ್ದನ್ನ ಇವತ್ತು ಮಂಜಣ್ಣ ಮತ್ತು ಅವ್ರ ಅಣ್ಣವರು ತೋರಿಸ್ಕೊಟ್ಟಿದ್ದಾರೆ. ಅವ್ರು ನಿಜವಾಗ್ಲೂ ಕೂಡ ಅಭಿನಂದನೆಗಳು.
ಹೊಡೀರಿ ಜೋರಾದ ಚಪ್ಪಾಳೆ.
ಆಯ್ತು.